ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನನಗೇನೆ ಆಶ್ಚರ್ಯ ಅನ್ನಿಸ್ತಾ ಇದೆ, ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಏನಂತ ಅಂದರೆ, ನಾನು ಸೋಪ್ ರೆಡಿ ಮಾಡುವಾಗ ಒಂದು ಶಾರ್ಟಲ್ಲಿ ನೋಡಿದ್ದೆ, ಬೀಟ್ರೂಟ್ ಹಾಕ್ಬಿಟ್ಟು ಸೋಪ್ ಮಾಡಿದ್ರೆ ಸ್ಕಿನ್ನು ಪಿಂಕ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಹೌದು, ನೋಡೋಣ, ಬೀಟ್ರೂಟು ಇಂದ ಒಂದು ಸೋಪ್ ರೆಡಿ ಮಾಡಿಬಿಟ್ಟು ಶಾರ್ಟ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ನಾನು ಬೀಟ್ರೂಟಲ್ಲಿ ಸೋಪ್ ಮಾಡಿದೆ. ಬಟ್ ಎಲ್ಲ ಪ್ರೊಸೆಸ್ ಕರೆಕ್ಟಾಗೇ ಮಾಡಿದ್ದೀನಿ, ಅವ್ರು ಏನು ಮಾಡಿದ್ದೀರ ಅದನ್ನೇ ಮಾಡಿದ್ದೀನಿ. ಬಟ್ ಕಲರ್ ಮಾತ್ರ ಇಷ್ಟು ಲೈಟಾಗಿ ಬಂದಿದೆ. ನಾನು ಯಾರು ನಂಬ್ತಿರೋ ಬಿಡ್ತಿರೋ, ಇದು ಫೇಕ್ ಅಂದರೂ ಕೂಡ ನಾನೇನು ಮಾಡೋಕ್ಕಾಗಲ್ಲ. ಬಟ್ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೂ ಗೊತ್ತಾಗ್ಬೋದು. ನಾನು ಬೀಟ್ರೂಟ್ ಜ್ಯೂಸನ್ನೇ ಹಾಕಿದ್ದು, ಬೇಕಾದರೆ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬಟ್ ಕಲರ್ ಮಾತ್ರ ಈ ರೀತಿ ಬಂದಿದೆ. ಅದು ಹೆಂಗೆ ಸಾಧ್ಯ, ಯಾಕಂತಲೇ ಗೊತ್ತಾಗ್ತಿಲ್ಲ. ಬನ್ನಿ, ನಾನು ಹೇಗೆ ರೆಡಿ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಒಂದು ಫ್ರೆಶ್ ಬೀಟ್ರೂಟ್ನ ತೊಗೊಂಡು ಅದರ ಜ್ಯೂಸ್ ತೆಗೆದಿಟ್ಕೊಂಡೆ. ಅವರು ಕೂಡ ಸೇಮ್ ಇದೇ ರೀತಿ ಮಾಡಿದ್ದು, ಬಟ್ ಅವರು ಹಾಕಿದ್ದು ಶಾರ್ಟು. ನಾನು ಕೂಡ ಶಾರ್ಟ್ ಹಾಕಬೇಕು ಅಂತಲೇ ವೀಡಿಯೋ ಮಾಡಿದ್ದು. ಶಾರ್ಟ್ ಹಾಕೋಣ ಅನ್ನೋ ಅಷ್ಟರಲ್ಲಿ ಇನ್ನೊಂದು 4 ಅವರು ಅದು ಸೋಪ್ ಮೋಲ್ಡ್ ಆಗೋಕ್ಕೆ ಬಿಡಬೇಕು ಅಂತ ಅಂದಿದ್ರಲ್ಲ, 4 ಅವರ್ ಬಿಟ್ಟು ಹೋಗಿ ನೋಡ್ತೀನಿ. ಸೋಪ್ ಕಲರೇ ಚೇಂಜ್ ಆಗಿದೆ. ಅದು ಒಂಥರ ಎಲ್ಲೋ ಅರಿಶಿನ ಹಾಕಿದ ಥರ ಇದೆ. ಅದು ಏನಕ್ಕಿದು, ಏನು ರೀಸನ್ ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ, ನಾನು ಸೇಮ್ ಇದೇ ಪ್ರೊಸೆಸ್ ಮಾಡಿದ್ದು, ಏನೂ ಇದೇ ಮಾಡಿಲ್ಲ ನಾನು. ನಿಮಗೇನಾದರೂ ಇದು ಸುಳ್ಳು ಅನಿಸಿದ್ರೆ ನೀವು ಮನೇಲೇ ಕೂಡ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಆಮೇಲೆ ಇಷ್ಟು ಜ್ಯೂಸ್ ತೆಗೆದಿಟ್ಕೊಂಡೆ. ಅದಾದಮೇಲೆ ಸೋಪ್ ಪೇಸ್ಟ್ನ ತೊಗೊಂಡೆ. ಅರ್ಧದಷ್ಟು ಸೋಪ್ ಪೇಸ್ಟ್ ಕಟ್ ಮಾಡಿಕೊಂಡೆ ನಾನು. ಬಟ್ ಸೋಪೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ನೊರೆನೂ ಕೂಡ ಬರ್ತಾ ಇದೆ. ಬಟ್ ರೆಡ್ ಆಗಿರೋ ಜ್ಯೂಸಿಂದ ಅದು ಹೆಂಗೆ ಈ ಥರ ಬರೋಕ್ಕೆ ಸಾಧ್ಯ ಅಂತಲೇ ಗೊತ್ತಾಗ್ತಿಲ್ಲ. ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಓಕೆ, ಅದನ್ನು ಜಾಸ್ತಿ ಎಳೆಯಲ್ಲ ನಾನು. ನೋಡಿ, ನಾನು ಒಂದು ಬೇಸಲ್ಲಿ ಅರ್ಧದಷ್ಟು ಸೋಪನ್ನ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿದು, ಇದು ಅರ್ಧ ಕೆ ಜಿದ್ರಲ್ಲಿ ಅರ್ಧ ಅಂದರೆ 1/4 kg ಆಗುವಷ್ಟು ಸೋಪ್ ಪೇಸ್ಟ್ನ ತೊಗೊಂಡಿದ್ದೀನಿ. ನಾನು 2 ಸೋಪ್ ಮಾಡೋಣ ಅಂದ್ಕೊಂಡಿದ್ದು, ಅದು 3 ಸೋಪ್ ಆಗಿದೆ. ಇದು ಕೂಡ ಎಷ್ಟು ವೈಟಲ್ಲಿದೆ, ಕಲರ್ ಏನು ಚೇಂಜ್ ಇಲ್ಲ. ಇದು ಹೆಂಗೆ ಸಾಧ್ಯ ಅಂತಲೇ ಗೊತ್ತಾಗ್ತಿಲ್ಲ. ಲಾಸ್ಟ್ ಟೈಮ್ ಒಂದು ಸೋಪ್ ಮಾಡಿದೆ ನಾನು, ಬಟ್ ಅದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಆ ಥರ ಇತ್ತು, ಅದು ಆ ರೀತಿ ಕಲರ್ ಬಂದಿದೆ. ಇನ್ನೊಂದು ವಿಡಿಯೋ ನೀವು ನೋಡ್ಬೋದು.
ಬಟ್ ಇದು ಯಾಕೆ ಈ ಥರ ಆಯಿತು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೂ ಏನಾದರೂ ರೀಸನ್ ಇರಬಹುದು, ನಮಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ಕೆಲವೊಬ್ಬರು ನೀವು ರೆಡ್ ಜ್ಯೂಸ್ ಹಾಕಿದ್ರಿ, ಬೀಟ್ರೂಟ್ ಹಾಕಿದ್ರಿ, ಅದು ಹೆಂಗೆ ಈ ಕಲರು ಅನ್ನೋ ಥರ ಇರೋರಿಗೆ ನಾನೇ ಕೇಳ್ತೀನಿ, ಯಾಕೆ ಹಿಂಗಾಯಿತು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಒಂದು ಪಾತ್ರೆಗೆ ಬಿಸಿನೀರು ಇಟ್ಕೊಂಡಿದ್ದೀನಿ ಈ ಸೋಪ್ ಬೇಸ್ನ ಕರಗ್ಸೋಕ್ಕೆ ಅಂತ. ಒಂದು ಮೊದಲೇ ಸ್ವಲ್ಪ ಕುದಿ ಬಂದಿದ್ದ ನೀರಿಗೆ ಇಟ್ಬಿಟ್ರೆ ಆಗಿಂದಾಗೆ ಕರಗಿಬಿಡುತ್ತೆ. ಇಟ್ಟು ಕೂಡ ಕರಗಿಸ್ಬೋದು. ನೀರೇನಾದರೂ ಇದರೊಳಗೆ ಸೇರಿದ್ರೆ ತುಂಬ ತೆಳು ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಸ್ವಲ್ಪ ಬಿಸಿ ಮಾಡಿಟ್ಟಿದ್ದೆ, ಅದರಲ್ಲಿ ಇಟ್ಟಿದ್ದೀನಿ. ಇನ್ನು ಚಿಕ್ಕ ಪಾತ್ರೆಲಿಟ್ಟು ಇದನ್ನು ಬೌಲ್ ಇಟ್ಟರೆ ನೀರು ಅದರೊಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಲಾಸ್ಟ್ ಟೈಮ್ ನಾನು ಅದೇ ರೀತಿ ಮಾಡಿದ್ದು. ಆ ಥರ ಆಗಬಾರ್ದು ಅಂದ್ಕೊಂಡು ನಾನು ದೊಡ್ಡ ಪಾತ್ರೆಯಲ್ಲೇ ಇದನ್ನು ಹಾಕಿದ್ದೀನಿ. ನೋಡಿ, ಈ ಕಲರ್ ನಾನು ರೆಡ್ ಹಾಕಿದ್ದು, ಅದಾದಮೇಲೆ ಅದು ಕೂಡ ಫುಲ್ ರೆಡ್ಡೇ ಆಗಿತ್ತು. ನನಗೆ ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ, ರೆಡ್ ಕಲರೇ ಇದೆ. ಇದೆಲ್ಲ ನಾನು ಮೊದಲೇ ವೀಡಿಯೋ ಮಾಡಿ ಇಟ್ಕೊಂಡಿದ್ದು. ಅದಾದಮೇಲೆ ಲಾಸ್ಟಲ್ಲಿ ಸೋಪ್ ಮೋಲ್ಡಲ್ಲಿ ನೋಡಿದ್ದು, ಯಾಕೆ ಈ ಕಲರ್ ಬಂತು ಅಂತಲೇ ಗೊತ್ತಾಗ್ತಿಲ್ಲ. ಇದಕ್ಕೆ ನಾನು ಸೋಪ್ ನೀಟಾಗಿ ಎಬ್ಬಕ್ಕೆ ಯೂಸ್ ಆಗಲಿ ಅಂದ್ಕೊಂಡು ಆಲ್ಮಂಡ್ ಆಯಿಲ್ನ ಹಾಕ್ತಿದ್ದೀನಿ. ಆಲ್ಮಂಡ್ ಆಯಿಲ್ ಈ ಕಲರ್ ಇದೆ, ಅದೇ ಕಲರ್ ಆಯಿತಾ ಅಂತ ಡೌಟು ನನಗೆ. ಬಟ್ ರೆಡ್ ಕಲರ್ ಹೆಂಗೆ ಹೀರ್ಕೊಳ್ಳೋಕೆ ಸಾಧ್ಯ ಅಂತ ಗೊತ್ತಾಗಲ್ಲ. ಓಕೆ, ಯಾವ ಆಯಿಲ್ ಬೇಕಾದರೂ ಹಾಕ್ಬೋದು ನೀವು. ಇದೆಲ್ಲ ಸ್ಕಿನ್ನು ಸಖತ್ತು ಚೆನ್ನಾಗಾಗುತ್ತೆ ಅಂದ್ಕೊಂಡು ನಾನು ಮಾಡಿದ್ದು ಈ ಸೋಪು. ನೋಡೋಣ, ಸೋಪ್ ಬೇಸ್ ತಂದಿದ್ದಿದೆ, ಇದು ಕೂಡ ಒಮ್ಮೆ ಟ್ರೈ ಮಾಡೋಣ ಅಂದ್ಕೊಂಡು ನೋಡಿದೆ. ಬಿಸಿ ಆಗಿದ ಮೇಲೇ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನೋಡಿದೆ ನಾನು, ಸೇಮ್ ಕ್ಯಾರೆಟ್ ಆಯಿಲ್ ಮಾಡ್ತೀರಲ್ಲ ಆ ರೀತಿ ಕಾಣಿಸ್ತಾ ಇದೆ. ಇದನ್ನು ನಾನು ನೋಡಿರಲಿಲ್ಲ ಅಂದ್ಕೋತೀನಿ. ಇವಾಗ ವಾಯ್ಸ್ ಓವರ್ ಕೊಡೋಕ್ಕೆ ಬಂದಾಗ ನೋಡ್ತಾ ಇದ್ದೀನಿ. ರೆಡ್ ಇರೋ ನೀರು ನಾವು ಸೋಪ್ ಬೇಸಲ್ಲಿ ಹಾಕಿದ ಮೇಲೆ ರೆಡ್ಡು ಬೀಟ್ರೂಟು ಕಲರು ಸ್ವಲ್ಪ ಎಲ್ಲೋ ಥರ ಕಾಣ್ತಾ ಇದೆ. ಓಕೆ, ಇವಾಗ ಟಿಶ್ಯೂ ಅಲ್ಲಿ ನೊರೆ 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 ಬಂದಿರುತ್ತಲ್ಲ, ಅದನ್ನು ತೆಕ್ಕೊಳ್ಳಿ. ಅದಿದ್ದರೆ ಚೆನ್ನಾಗಿ ಕಾಣಲ್ಲ, ನೊರೆ ನೊರೆ ಕಟ್ಕೊಂಡಂಗೆ ಕಾಣಿಸುತ್ತೆ, ಅದಕ್ಕೋಸ್ಕರ. ಹಾಗೆ ಈ ಸೋಪ್ ಮೋಲ್ಡ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಸೋಪ್ ನೋಡ್ತಾ ಇದ್ರೇ ಖುಷಿ ಆಗಬೇಕು, ಇನ್ನೂ ಸೋಪ್ ಮಾಡಬೇಕು, ಎಲ್ಲ ಡಿಸೈನಲ್ಲೂ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಬಟ್ ಕೆಲವೊಬ್ರಿಗೆ ಇದು ಸೋಪ್ ಥರ ಅನಿಸಲ್ಲ ಅನಿಸುತ್ತೆ. ಮೊನ್ನೆ ಒಬ್ಬರು ಕೇಳಿದ್ರು, ರಾಗಿ ಹಾಲು ಬಾಯೋ ಏನೋ ಥರ ಕಾಣಿಸ್ತು ನನಗೆ ಅಂತ ಅಂದರು. ಈ ಡಿಸೈನ್ ತುಂಬ ಚೆನ್ನಾಗಿದೆ.
ಹಾಗೆ ಈ ಡಿಸೈನ್ ಸೋಪ್ ಬೇಸ್ ಬೇಕು ಅಂದರೆ ಮೀಶೋದಲ್ಲಿ ಸಿಗುತ್ತೆ ನೋಡಿ. ತುಂಬಾ ಕಮ್ಮಿ, 120 ರುಪೀಸ್ಗೆ ಇದೊಂದು ಸೋಪ್ ಮೋಲ್ಡ್ ಸಿಗುತ್ತೆ ನಿಮಗೆ. ಇದರಲ್ಲಿ 6 ಥರ ಡಿಸೈನ್ ಇದೆ, ತುಂಬ ಸೂಪರ್ ಇದೆ. ಅದರಲ್ಲಿ ತುಂಬ ಚೆನ್ನಾಗಿರೋ ಡಿಸೈನ್ ಅಂದರೆ ಇದೆ ಅನಿಸುತ್ತೆ. ಪ್ರತಿ ಸೋಪ್ ಮಾಡಿದಾಗೆಲ್ಲ ತುಂಬ ಚೆನ್ನಾಗಿ ಒಂದೊಂದು ಸೋಪ್ ನೋಡಿದಾಗ ಒಂದೊಂದು ಥರ ಡಿಸೈನ್ ಕಾಣುತ್ತೆ. ಎಲ್ಲನೂ ತುಂಬ ಸೂಪರಾಗಿ ಬರುತ್ತೆ. ಚಿಕ್ಕ ಮಕ್ಕಳಿಗಂತೂ ನಿಮ್ಮ ಮಗುವಿಗೆ ಇವಾಗ ಒಬ್ಬೊಬ್ಬರು ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡಿಸ್ತೀರ, ಈ ರೀತಿ ಎಲ್ಲ ಮಾಡೋರು ಈ ಡಿಸೈನಲ್ಲಿ ಮಾಡಿ ಸೋಪಲ್ಲಿ ಸ್ನಾನ ಮಾಡಿಸಿ, ಅವರಿಗೂ ಕೂಡ ಇಂಟ್ರೆಸ್ಟು, ಎಷ್ಟು ಚೆನ್ನಾಗಿದೆ ಅನ್ನೋ ಥರ ಕಾಣುತ್ತೆ. ಅದೆಲ್ಲ ನಿಮ್ಮಿಷ್ಟ. ಒಟ್ಟಾರೆ ಸೋಪ್ ಬೇಸ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಇದು ಇನ್ನೊಂದು ಡಿಸೈನ್ ನೋಡಿ, ಇದು ಕೂಡ ಸೂಪರಾಗಿ ಬಂದಿದೆ. ನನಗೆ ಆಶ್ಚರ್ಯ ಆಗ್ತಿರೋದೇನೆಂದರೆ ರೆಡ್ ಕಲರ್ ಬರಬೇಕಿತ್ತು, ಎಷ್ಟು ಲುಕ್ಕಾಗಿತ್ತು. ಮತ್ತು ನನ್ನ ಡಿಸೈನು ಕೂಡ ಅದೇ ರೀತಿ ಫ್ಲವರ್ ಫ್ಲವರ್ ಥರ ನೋಡಿನೇ ರೆಡ್ ಕಲರ್ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತ ಹಾಕಿದ್ದು. ಬಟ್ ಇದೇನಂತಲೇ ಗೊತ್ತಾಗ್ತಿಲ್ಲ, ಈ ಕಲರ್ ಬಂದಿದೆ. ಸೋಪ್ ಥರನೇ ಕಾಣ್ತಾ ಇಲ್ಲ, ಏನೋ ಸ್ವೀಟ್ ಥರ ಕಾಣಿಸ್ತಾ ಇದೆ. ಈ ವಿಡಿಯೋ ಕೂಡ ಅಷ್ಟು ಏನಂತಲೇ ಅರ್ಥ ಆಗ್ತಿಲ್ಲ, ಯಾಕೆ ಈ ರೀತಿ ಬಂದಿದೆ ಸೋಪು. ಒಳ್ಳೆ ಸ್ವೀಟ್ ಥರ ಕಾಣಿಸ್ತಾ ಇದೆ. ಹೋಗಲಿ, ಕೈಯಲ್ಲಿ ಹಾಕ್ಬಿಟ್ಟು ನೊರೆ ಬರುತ್ತಾ ಅಂತ ನೋಡೋಣ. ನೊರೆ ಬಂದರೆ ಓಕೆ, ಸೋಪು ಪರ್ಫೆಕ್ಟಾಗಿದೆ. ಕಲರ್ ಯಾಕೆ ಹಿಂಗಾಯಿತು ಅನ್ನೋದು ಸೆಕೆಂಡ್ರಿ, ಆಮೇಲೆ ಯೋಚನೆ ಮಾಡ್ಬೋದು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ಡಿಸೈನ್ ತುಂಬ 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 ಚೆನ್ನಾಗಿದೆ. ಈ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ ಸೋಪು. ನಾನು 4 ಅವರಷ್ಟೊತ್ತು ಇಟ್ಟಿಲ್ಲ, ಬೇಗನೆ ತೆಗೆದೆ ನಾನು. 1 ಅವರ್ ಇಟ್ಟಿದ್ದೆ ಅನಿಸುತ್ತೆ. ಅದು ಕಲರ್ ನೋಡಿ ಯಾಕೆ ಹಿಂಗಾಯಿತು ಅಂತಲೇ ನಾನು ಬೇಗ ತೆಗೆದೆ. ಸೋಪ್ ಯಾವ ರೀತಿ ಬಂದಿದೆ, ಯಾಕೆ ಹಿಂಗಾಗಿದೆ ಅನ್ನೋ ನೋಡೋಕ್ಕೋಸ್ಕರ. ಹಾಗೆ ಸೋಪು ನೊರೆ ಬರುತ್ತಾ ಅಂತ ನೋಡ್ತೀನಿ. ಇದು ಸ್ವಲ್ಪ ಆಯಿಲ್ ಆಯಿಲ್ ಇದೆ. ಆಲ್ಮಂಡ್ ಆಯಿಲ್ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ, ಸ್ವಲ್ಪ ಲೇಟ್ ಆಗ್ಬೋದು ನೊರೆ ಬರೋದು. ಒಟ್ಟಾರೆ ಸೋಪು ಪರ್ಫೆಕ್ಟಾಗಿ ಬಂದಿದೆ. ಹೌದು, ಸೋಪ್ ನೊರೆ ಕೂಡ ಬರ್ತಾ ಇದೆ. ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ನಾನು, ಕರೆಕ್ಟಾಗೇ ಮಾಡಿದ್ದೀನಿ. ನೋಡಿ, ರೆಡ್ ಕಲರ್ ಇದ್ದರೆ ಎಷ್ಟು ಚೆನ್ನಾಗಿರೋದು. ನಾನು ಬೀಟ್ರೂಟ್ ಜ್ಯೂಸ್ ಹಾಕಿದ್ದೀನಿ ಅನ್ನೋದು ನನಗೆ ಡೌಟ್ ಆಗ್ತಾ ಇದೆ. ಓಕೆ, ಸೋಪ್ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನನ್ನ ಡೌಟು ನಿಮಗೆ ಕ್ಲಿಯರ್ ಮಾಡೋಕ್ಕಾದರೆ ಕಮೆಂಟ್ ಮಾಡಿ ಯಾಕೆ ಈ ಕಲರ್ ಬಂದಿದೆ ಅಂತ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಹಾಗೆ ಮತ್ತೆ ಹೇಳ್ತಾ ಇದ್ದೀನಲ್ಲ, ಯಾರ್ಯಾರು ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.